ನಿನಗೆ ಯಾವ ಲೋಕದಲ್ಲಿಯೂ ಮೋಕ್ಷವಿಲ್ಲ ಗುರುವಾಣಿಯ ವಿವರಣೆ. ಆತ್ಮಜ್ಞಾನಯೋಗಿ ಜೈ ಗುರು ರಾಮನಾಥೇಶ್ವರ ಗುರೂಜಿಯವರು ಹೇಳಿರುವ ನಿನ್ನ ಸ್ವಾರ್ಥಕ್ಕಾಗಿ ಎಲ್ಲಿಯವರೆಗೂ ನೀನು ಇನ್ನೊಬ್ಬರ ನಾಶವನ್ನು ಬಯಸುತ್ತೀಯೋ ಅಲ್ಲಿಯವರೆಗೂ ನೀನು ಒಬ್ಬ ಆತಂಕವಾದಿ. ನಿನ್ನ ಆತ್ಮಸಾಕ್ಷಿಯೇ ನಿನ್ನ ಶತ್ರು. ನಿನಗೆ ಯಾವ ಲೋಕದಲ್ಲಿಯೂ ಮೋಕ್ಷವಿಲ್ಲ ಎಂಬ ಗುರುವಾಣಿಯು ಮಾನವನ ಸ್ವಾರ್ಥ, ದುರುದ್ದೇಶ ಮತ್ತು ಅದರ ಭೀಕರ ಪರಿಣಾಮಗಳ ಬಗ್ಗೆ ಆಳವಾದ ಒಳನೋಟವನ್ನು ನೀಡುತ್ತದೆ. ನಿನ್ನ ಸ್ವಾರ್ಥಕ್ಕಾಗಿ ಎಲ್ಲಿಯವರೆಗೂ ನೀನು ಇನ್ನೊಬ್ಬರ ನಾಶವನ್ನು ಬಯಸುತ್ತೀಯೋ ಅಲ್ಲಿಯವರೆಗೂ ನೀನು ಒಬ್ಬ ಆತಂಕವಾದಿ. ಈ ಭಾಗವು ಭಯೋತ್ಪಾದನೆಯನ್ನು ಕೇವಲ ಬಾಹ್ಯ ದಾಳಿಗಳಿಗೆ ಸೀಮಿತಗೊಳಿಸದೆ ಆಂತರಿಕ ದುರುದ್ದೇಶ ಮತ್ತು ಸ್ವಾರ್ಥಕ್ಕಾಗಿ ಇನ್ನೊಬ್ಬರಿಗೆ ಹಾನಿ ಮಾಡುವ ಇಚ್ಛೆ ಎಂದು ವ್ಯಾಖ್ಯಾನಿಸುತ್ತದೆ. ಒಬ್ಬ ವ್ಯಕ್ತಿ ತನ್ನ ವೈಯಕ್ತಿಕ ಲಾಭಕ್ಕಾಗಿ ಮತ್ತೊಬ್ಬರ ಹಾನಿ ಅಥವಾ ವಿನಾಶವನ್ನು ಬಯಸಿದಾಗ ಆತಂಕವಾದದ ಬೀಜ ಅವನೊಳಗೆಯೇ ಬಿತ್ತಲ್ಪಟ್ಟಿದೆ ಎಂದು ಗುರೂಜಿ ಹೇಳುತ್ತಾರೆ. ಇದು ದೈಹಿಕ ಹಿಂಸೆಯಾಗಲಿ, ಮಾನಸಿಕ ಹಿಂಸೆಯಾಗಲಿ ಅಥವಾ ಇನ್ನೊಬ್ಬರ ಜೀವನವನ್ನು ನಾಶ ಮಾಡುವ ಯಾವುದೇ ದುರುದ್ದೇಶಪೂರಿತ ಕಾರ್ಯವಾಗಲಿ, ಎಲ್ಲವೂ ಈ ವರ್ಗಕ್ಕೆ ಸೇರುತ್ತವೆ. ಇಲ್ಲಿ ಆತಂಕವಾದಿ ಎಂಬ ಪದವನ್ನು ಭೌತಿಕ ಹಿಂಸೆ ನೀಡುವವರಿಗೆ ಮಾತ್ರವಲ್ಲದೆ ದುರುದ್ದೇಶಪೂರಿತ ಚಿಂತನೆಗಳನ್ನು ಹೊಂದಿರುವವರಿಗೂ ಅನ್ವಯಿಸಲಾಗಿದೆ. ನಿನ್ನ ಆತ್ಮಸಾಕ್ಷಿಯೇ ನಿನ್ನ ಶತ್ರು. ಇದು ಗುರುವಾಣಿಯ ಅತ್ಯಂತ ಶಕ್ತಿಶಾಲಿ ಭಾಗ. ಒಬ್ಬ ವ್ಯಕ್ತಿ ಇನ್ನೊಬ್ಬರಿಗೆ ಹಾನಿ ಮಾಡಲು ಯತ್ನಿಸಿದಾಗ ಅವನ ಆತ್ಮಸಾಕ್ಷಿ ಅಂದರೆ ಅವನ ಆಂತರಿಕ ನೈತಿಕ ದಿಕ್ಸೂಚಿ ಅವನಿಗೆ ಎಚ್ಚರಿಕೆ ನೀಡುತ್ತದೆ. ಆದರೆ ಸ್ವಾರ್ಥ ಮತ್ತು ದುರಾಸೆಗೆ ವಶವಾದಾಗ ವ್ಯಕ್ತಿಯು ತನ್ನ ಆತ್ಮಸಾಕ್ಷಿಯ ಧ್ವನಿಯನ್ನು ಅಡಗಿಸುತ್ತಾನೆ ಅಥವಾ ನಿರ್ಲಕ್ಷಿಸುತ್ತಾನೆ. ಕಾಲಕ್ರಮೇಣ ಈ ಆತ್ಮಸಾಕ್ಷಿಯೇ ಅವನ ಅತಿದೊಡ್ಡ ಶತ್ರು ಆಗಿ ಪರಿಣಮಿಸುತ್ತದೆ, ಏಕೆಂದರೆ ಅದು ಅವನ ತಪ್ಪುಗಳನ್ನು ನಿರಂತರವಾಗಿ ನೆನಪಿಸುತ್ತದೆ, ಆಂತರಿಕ ಶಾಂತಿಯನ್ನು ಕಸಿದುಕೊಳ್ಳುತ್ತದೆ ಮತ್ತು ಅಪರಾಧದ ಭಾವನೆಯಿಂದ ಅವನನ್ನು ಕಾಡುತ್ತದೆ. ಹೊರಗಿನ ಶತ್ರುಗಳು ತಾತ್ಕಾಲಿಕವಾಗಿರಬಹುದು, ಆದರೆ ಆತ್ಮಸಾಕ್ಷಿಯಿಂದ ಬರುವ ಶತ್ರುತ್ವವು ವ್ಯಕ್ತಿಯನ್ನು ಜೀವನದುದ್ದಕ್ಕೂ ಹಿಂಬಾಲಿಸುತ್ತದೆ. ನಿನಗೆ ಯಾವ ಲೋಕದಲ್ಲಿಯೂ ಮೋಕ್ಷವಿಲ್ಲ. ಈ ಅಂತಿಮ ಭಾಗವು ಈ ಆಂತರಿಕ ಭಯೋತ್ಪಾದನೆ ಮತ್ತು ಆತ್ಮಸಾಕ್ಷಿಯ ಶತ್ರುತ್ವದ ಅಂತಿಮ ಪರಿಣಾಮವನ್ನು ಸೂಚಿಸುತ್ತದೆ. ಮೋಕ್ಷ ಎಂದರೆ ಕೇವಲ ಮುಕ್ತಿ ಅಥವಾ ವಿಮೋಚನೆ ಮಾತ್ರವಲ್ಲ, ಅದು ಶಾಂತಿ, ನೆಮ್ಮದಿ ಮತ್ತು ಸಂಪೂರ್ಣ ತೃಪ್ತಿ. ಸ್ವಾರ್ಥ ಮತ್ತು ದುರುದ್ದೇಶದಿಂದ ತುಂಬಿದ ಜೀವನದಲ್ಲಿ ಒಬ್ಬ ವ್ಯಕ್ತಿಗೆ ಯಾವುದೇ ಲೋಕದಲ್ಲಿಯೂ, ಅಂದರೆ ಈ ಭೌತಿಕ ಜಗತ್ತಿನಲ್ಲಿ ಅಥವಾ ಮರಣಾನಂತರದ ಯಾವುದೇ ಲೋಕದಲ್ಲಿಯೂ ಶಾಂತಿ ಮತ್ತು ಮುಕ್ತಿ ದೊರೆಯುವುದಿಲ್ಲ. ಅವನ ದುಷ್ಕೃತ್ಯಗಳು ಮತ್ತು ಆಂತರಿಕ ಸಂಘರ್ಷಗಳು ಅವನನ್ನು ನಿರಂತರವಾಗಿ ಕಾಡುತ್ತವೆ. ಇದು ಕರ್ಮದ ನಿಯಮವನ್ನು ಸಹ ಸೂಚಿಸುತ್ತದೆ. ಕೆಟ್ಟ ಕಾರ್ಯಗಳಿಗೆ ಖಂಡಿತವಾಗಿಯೂ ದುಷ್ಪರಿಣಾಮಗಳಿರುತ್ತವೆ ಮತ್ತು ಇದರಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಅಂದರೆ ಅಂತಹ ವ್ಯಕ್ತಿಗಳು ಜೀವನದುದ್ದಕ್ಕೂ ಅಶಾಂತಿ, ಭಯ ಮತ್ತು ದುಃಖದಿಂದ ಬಳಲುತ್ತಾರೆ ಎಂದು ಗುರೂಜಿ ಸ್ಪಷ್ಟಪಡಿಸಿದ್ದಾರೆ. ಒಟ್ಟಾರೆಯಾಗಿ ಜೈ ಗುರು ರಾಮನಾಥೇಶ್ವರ ಗುರೂಜಿಯವರ ಈ ಗುರುವಾಣಿಯು ನಮಗೆ ಹೊರಗಿನವರನ್ನು ದೂಷಿಸುವ ಬದಲು ನಮ್ಮ ಆಂತರಿಕ ಸ್ವಾರ್ಥ ಮತ್ತು ದುರುದ್ದೇಶಗಳನ್ನು ಗುರುತಿಸಿ ಅವುಗಳನ್ನು ನಿಗ್ರಹಿಸುವ ಅವಶ್ಯಕತೆಯನ್ನು ಒತ್ತಿ ಹೇಳುತ್ತದೆ. ನಿಜವಾದ ಶಾಂತಿ ಮತ್ತು ಮೋಕ್ಷವು ನಮ್ಮ ಕ್ರಿಯೆಗಳಲ್ಲಿ ಮಾತ್ರವಲ್ಲದೆ ನಮ್ಮ ಆಲೋಚನೆಗಳು ಮತ್ತು ಉದ್ದೇಶಗಳಲ್ಲಿಯೂ ಶುದ್ಧತೆಯನ್ನು ಕಾಪಾಡುವುದರ ಮೂಲಕ ದೊರೆಯುತ್ತದೆ. ಇದು ಮನುಷ್ಯನಿಗೆ ತನ್ನ ಆಂತರಿಕ ದುಷ್ಟ ಪ್ರವೃತ್ತಿಗಳನ್ನು ಅರಿತುಕೊಳ್ಳುವಂತೆ ಮತ್ತು ಅವುಗಳಿಂದ ಮುಕ್ತನಾಗುವಂತೆ ಕರೆ ನೀಡುತ್ತದೆ.